ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ ಸಾಫ್ಟಾಗಿ ಉಬ್ಬುವಂಥ ಪೂರಿ. ಪೂರಿ ಮಾಡೋದಕ್ಕೆ ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ, ಈ ದೊಡ್ಡ ಲೋಟ ಅಳತೆಯಲ್ಲಿ ನಾನು ತೊಗೊಂಡಿದ್ದೀನಿ. ಒಂದು ಲೋಟ ಗೋಧಿ ಹಿಟ್ಟು, ಅದೇ ಲೋಟದಲ್ಲಿ ಕಾಲು ಲೋಟ ಚಿರೋಟಿ ರವೆ, ರುಚಿಗೆ ಉಪ್ಪು, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಕಲಸ್ಕೊತೀನಿ. ಮತ್ತು ನಿಮಗೆ ಪೂರಿ ಏನಾದ್ರು ಗರಿ ಗರಿಯಾಗಬೇಕು ಅಂದರೆ ಸ್ವಲ್ಪ ಎಣ್ಣೆ ಹಾಕ್ಬೋದು. ಸಾಫ್ಟ್ ಬೇಕಂದರೆ ಎಣ್ಣೆ ಹಾಕಬಾರ್ದು. ಎಣ್ಣೆ ಹಾಕೋದ್ರಿಂದ ಸ್ವಲ್ಪ ಗಟ್ಟಿಯಾಗುತ್ತೆ, ಗರಿಗರಿಯಾಗುತ್ತೆ ಪೂರಿ. ನೋಡಿ, ಈ ರೀತಿ ಕಲಿಸ್ಕೋಬೇಕು. ತುಂಬ ಗಟ್ಟಿನೂ ಅಲ್ಲದೆ ತುಂಬ ಮೆತ್ತಗೂ ಅಲ್ಲದೆ ಈ ರೀತಿ ಕಲಿಸ್ಕೊಂಡು ಸ್ವಲ್ಪ ನಾದ್ಕೊಂಡು ಒಂದು ಹತ್ತು ನಿಮಿಷ ತೆಗೆದಿಡಬೇಕು. ಹತ್ತು ನಿಮಿಷ ಇಟ್ಟರೆ ಸಾಕು, ತುಂಬ ಹೊತ್ತು ಇಡೋದೇನು ಬೇಡ. ನೋಡಿ, ಈ ರೀತಿ ಇರಬೇಕು. ಒಂದು ಹತ್ತು ನಿಮಿಷ ನಂತರ ಇನ್ನೂ ಸ್ವಲ್ಪ ಸಾಫ್ಟ್ ಆಗುತ್ತೆ ಇದು ಹಿಟ್ಟು. ಈಗ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಉಂಡೆ ಮಾಡಿಕೊಂಡು ಪೂರಿನ ಲಟ್ಟಿಸೋದು. ತುಂಬ ತೆಳು ಅಥವಾ ತುಂಬ ದಪ್ಪನೂ ಲಟ್ಟಿಸ್ಬಾರ್ದು. ನೋಡಿ, ಈ ರೀತಿ ಲಟ್ಟಿಸ್ಬೇಕು. ಹೀಗೆ ಅದೇ ರೀತಿ ಒಂದಷ್ಟು ಪೂರಿ ನಾನು ಮಾಡಿಕೊಂಡು ಆಮೇಲೆ ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ. ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆ ಕಾಯೋದಕ್ಕಿಡಬೇಕು. ಎಣ್ಣೆ ಕಾದಿದೆಯಾ ಅಂತ ಚೆಕ್ ಮಾಡಿಬಿಟ್ಟು ಪೂರಿನ ಯಾವಾಗಲೂ ಸೈಡಿಂದನೇ ಬಿಡಬೇಕು, ಮಧ್ಯದಲ್ಲಿ ಹಾಕಬೇಡಿ, ಸಿಡಿಯುತ್ತೆ ಎಣ್ಣೆ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ ಪೂರಿ, ತುಂಬ ಚೆನ್ನಾಗಾಗತ್ತೆ. ಈ ರೀತಿ ಮಾಡಿ ನೋಡಿ. ನಿಮಗೇನಾದ್ರು ಗರಿ ಗರಿಯಾಗಬೇಕಂದ್ರೆ ಸ್ವಲ್ಪ ಎಣ್ಣೆ, ಹಿಟ್ಟಿಗೆ ಎಣ್ಣೆ ಹಾಕಿ ಕಲಸ್ಕೋಬೇಕು. ಸಾಫ್ಟ್ ಪೂರಿ ಬೇಕಂದರೆ ಎಣ್ಣೆ ಹಾಕಬಾರ್ದು.
ಈಗ ಸಾಫ್ಟಾಗಿ ಹುಬ್ಬುವಂಥ ಪೂರಿ ರೆಡಿ ಇದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.